ಧನ್ತೇರಸ್ ಹಬ್ಬವು ಕೇವಲ ಚಿನ್ನ ಬೆಳ್ಳಿಯನ್ನು ಕೊಳ್ಳುವುದಕ್ಕಷ್ಟೇ ಸೀಮಿತವಾದದ್ದಲ್ಲ. ಅದರ ನಿಜವಾದ ಅಸ್ತಿತ್ವ ಮತ್ತು ಆ ಹೆಸರು ಕೂಡ ಆರೋಗ್ಯ ಮತ್ತು ವೈದ್ಯಶಾಸ್ತ್ರದ ದೇವಶ್ರೇಷ್ಠನ ಜನನಕ್ಕೆ ಸಂಬಂಧಿಸಿದೆ. ಅವರೇ ಭಗವಾನ್ ಧನ್ವಂತರಿ. ಇಂದು ನಾವು ಕೇಳೋಣ ಕ್ಷೀರಸಾಗರ ಮಂಥನದಿಂದ ಉದ್ಭವಿಸಿದ ಭಗವಾನ್ ಧನ್ವಂತರಿಯ ಅವತಾರದ ಮತ್ತು ಧನತೇರಸ್ನ ನಿಜವಾದ ಅರ್ಥವನ್ನು ಸಾರುವ ಈ ಅದ್ಭುತ ಕಥೆಯನ್ನು. ಈ ಕಥೆಯನ್ನು ಪ್ರಾರಂಭಿಸುವುದಕ್ಕೂ ಮುನ್ನ ಕಾಮೆಂಟ್ಸ್ಗಳಲ್ಲಿ ಜೈ ಭಗವಾನ್ ಧನ್ವಂತರಿ ಎಂದು ಬರೆಯಿರಿ ಹಾಗೂ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಇದು ಬಹಳ ಹಿಂದೊಮ್ಮೆ ನಡೆದ ಪ್ರಸಂಗ. ಒಮ್ಮೆ ದೇವತೆಗಳ ರಾಜನಾದ ಇಂದ್ರನು ತನ್ನ ವಾಹನ ಐರಾವತದ ಮೇಲೆ ಕುಳಿತು ಪ್ರಯಾಣಿಸುತ್ತಿದ್ದನು. ದಾರಿಯಲ್ಲಿ ತನ್ನ ಉಗ್ರ ಕೋಪಕ್ಕೆ ಖ್ಯಾತರಾದ ದುರ್ವಾಸ ಮುನಿಗಳು ಅವನಿಗೆದುರಾದರು. ಆ ಮಹರ್ಷಿಗಳು ಗೌರವಪೂರ್ವಕವಾಗಿ ಇಂದ್ರನಿಗೆ ಒಂದು ದಿವ್ಯವಾದ ಹೂಮಾಲೆಯನ್ನು ಅರ್ಪಿಸಿದರು. ಇಂದ್ರನು ಆ ಮಾಲೆಯನ್ನು ತೆಗೆದುಕೊಂಡು ಐರಾವತದ ಸೊಂಡಿಲಿನ ಮೇಲೆ ಇಟ್ಟನು. ಆದರೆ ಆ ಆನೆಯು ಅದನ್ನು ನೆಲಕ್ಕೆ ಬಿಸಾಡಿ ತನ್ನ ಕಾಲುಗಳಿಂದ ತುಳಿದು ಹಾಕಿತು. ಇದನ್ನು ಕಂಡ ದೂರ್ವಾಸ ಮುನಿಗಳಿಗೆ ಅತ್ಯಂತ ಕೋಪ ಬಂತು. ಅವರು ದೇವೇಂದ್ರನಿಗೆ ಮತ್ತು ಸಮಸ್ತ ದೇವಲೋಕಕ್ಕೂ ಶಾಪ ನೀಡಿದರು. ಅವರೆಲ್ಲರೂ ಸಂಪತ್ತು, ವೈಭವ ಮತ್ತು ಅಧಿಕಾರವನ್ನು ಕಳೆದುಕೊಂಡು ಶ್ರೀಹೀನರಾಗಲಿ ಎಂದು. ಶಾಪದ ಪ್ರಭಾವದಿಂದ ದೇವತೆಗಳ ಶಕ್ತಿಯು ಕ್ಷೀಣಿಸಲಾರಂಭಿಸಿತು. ಅಸುರರು ಅವರ ಮೇಲೆ ದಾಳಿ ಮಾಡಿ ಸ್ವರ್ಗವನ್ನು ವಶಪಡಿಸಿಕೊಂಡರು. ಸೋತು ಶಕ್ತಿಹೀನರಾದ ದೇವತೆಗಳು ಮಹಾವಿಷ್ಣುವಿನ ಮೊರೆ ಹೋದರು ಮತ್ತು ಈ ಸಂಕಷ್ಟದಿಂದ ಪಾರಾಗಲು ಒಂದು ದಾರಿಯನ್ನು ತೋರುವಂತೆ ಬೇಡಿಕೊಂಡರು. ಭಗವಾನ್ ವಿಷ್ಣುವು ಅವರಿಗೆ ತಾವು ಕಳೆದುಕೊಂಡ ಶಕ್ತಿ ಮತ್ತು ಅಮರತ್ವದ ರಹಸ್ಯವು ಕ್ಷೀರಸಾಗರದೊಳಗೆ ಅಡಗಿರುವ ಅಮೃತದಲ್ಲಿದೆ ಎಂದು ತಿಳಿಸಿದನು. ಆ ಅಮೃತವನ್ನು ಪಡೆಯಬೇಕಾದರೆ ದೇವತೆಗಳು ಅಸುರರ ಜೊತೆಗೂಡಿ ಸಮುದ್ರ ಮಂಥನ ಮಾಡಬೇಕಿತ್ತು. ಭಗವಾನ್ ವಿಷ್ಣುವಿನ ಯೋಜನೆಯ ಪ್ರಕಾರ ದೇವತೆಗಳು ಮತ್ತು ಅಸುರರು ಒಟ್ಟಾಗಿ ಮಂದರ ಪರ್ವತವನ್ನು ಕಡಗೋಲನ್ನಾಗಿ ಮಾಡಿಕೊಂಡರು ಹಾಗೂ ಸರ್ಪರಾಜನಾದ ವಾಸುಕಿಯನ್ನು ಹಗ್ಗವನ್ನಾಗಿ ಬಳಸಿಕೊಂಡರು. ಸ್ವತಃ ಶ್ರೀ ಮಹಾವಿಷ್ಣುವೇ ಕೂರ್ಮ ಆಮೆ ಅವತಾರವನ್ನು ತಾಳಿದನು. ಮಂದಾರ ಪರ್ವತವು ಸಾಗರದಲ್ಲಿ ಮುಳುಗದಂತೆ ಅದನ್ನು ತನ್ನ ಬೆನ್ನ ಮೇಲೆ ಹೊತ್ತುಕೊಂಡನು. ಸಮುದ್ರ ಮಂಥನದ ಆ ಮಹಾ ಕಾರ್ಯವು ಆರಂಭವಾಯಿತು. ಈ ಮಂಥನದಿಂದ ಒಂದೊಂದಾಗಿಯೇ ಹದಿನಾಲ್ಕು ಅಮೂಲ್ಯ ರತ್ನಗಳು ಹೊರಹೊಮ್ಮಿದವು. ಆ ರತ್ನಗಳ ಜೊತೆಗೆ ಸಾಕ್ಷಾತ್ ಲಕ್ಷ್ಮೀದೇವಿಯೂ ಸಹ ಉದ್ಭವಿಸಿದಳು.
ಆಕೆಯನ್ನು ಮಹಾವಿಷ್ಣುವು ತನ್ನ ಪತ್ನಿಯನ್ನಾಗಿ ಸ್ವೀಕರಿಸಿದನು. ಸಮುದ್ರ ಮಂಥನವು ತನ್ನ ಅಂತಿಮ ಘಟ್ಟವನ್ನು ತಲುಪುತ್ತಿದ್ದಂತೆ ಕ್ಷೀರಸಾಗರದ ತುಂಬೆಲ್ಲ ಒಂದು ಅದ್ಭುತವಾದ ದೈವಿಕ ತೇಜಸ್ಸು ವ್ಯಾಪಿಸತೊಡಗಿತು. ಆ ಪ್ರಜ್ವಲಿಸುವ ಕಾಂತಿಯ ನಡುವಿನಿಂದ, ಸಾಗರದ ಗರ್ಭದಿಂದ ಭವ್ಯವಾದ ನಾಲ್ಕು ಕೈಗಳಿದ್ದ ದಿವ್ಯ ಮೂರ್ತಿಯೊಂದು ಆವಿರ್ಭವಿಸಿತು. ಅವರೇ ಸಾಕ್ಷಾತ್ ಭಗವಾನ್ ಧನ್ವಂತರಿ. ಅವರ ಒಂದು ಕೈಯಲ್ಲಿ ಆಯುರ್ವೇದದ ಗ್ರಂಥವಿತ್ತು, ಮತ್ತೊಂದು ಕೈಯಲ್ಲಿ ಅಮರತ್ವವನ್ನು ಕರುಣಿಸುವ ಅಮೃತ ತುಂಬಿದ ಸುವರ್ಣ ಕಳಶವಿತ್ತು. ದೇವತೆಗಳ ವೈದ್ಯರಾದ ಅವರು ಅವತಾರವೆತ್ತಿದ್ದರು, ಇಡೀ ಜಗತ್ತಿಗೆ ಆರೋಗ್ಯ ಮತ್ತು ವೈದ್ಯಶಾಸ್ತ್ರದ ಜ್ಞಾನವನ್ನು ಕರುಣಿಸಲು. ಭಗವಾನ್ ಧನ್ವಂತರಿಯು ಅಮೃತದ ಕಲಶವನ್ನು ಹೊತ್ತು ಪ್ರತ್ಯಕ್ಷನಾದ ದಿನ ಅದು ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿಯಾಗಿತ್ತು. ಧನ್ವಂತರಿ ದೇವರ ಹೆಸರು ಮತ್ತು ತೇರಸ್ ಎಂದು ಕರೆಯಲ್ಪಡುವ ತ್ರಯೋದಶಿಯ ಸಂಯೋಗದಿಂದಲೇ ಈ ದಿನವು ಧನತೇರಸ್ ಎಂದು ಪ್ರಸಿದ್ಧಿಯಾಯಿತು ಮತ್ತು ಇದೇ ದಿವ್ಯ ಕಥೆಯಿಂದ ಧನತೇರಸ್ ಆಚರಣೆಗಳು ಹುಟ್ಟಿಕೊಂಡವು. ಇದು ಧನ್ವಂತರಿ ದೇವರ ತೇರಸ್, ಅಂದರೆ ಅವರು ಪ್ರತ್ಯಕ್ಷರಾದ ದಿನ. ಮತ್ತು ಇಲ್ಲಿ ಧನ್ ಎಂಬುದರ ಮೊದಲನೇ ಅರ್ಥವೇ ಆರೋಗ್ಯವೆಂಬ ಸಂಪತ್ತು. ಅದನ್ನು ಅವರು ತಮ್ಮೊಂದಿಗೆ ತಂದಿದ್ದರು. ಭಗವಾನ್ ಧನ್ವಂತರಿಯು ಕೈಗಳಲ್ಲಿ ಅಮೃತ ಕಲಶವನ್ನು ಹಿಡಿದು ಪ್ರತ್ಯಕ್ಷನಾದನು ಮತ್ತು ಆ ಪವಿತ್ರ ಕಲಶದ ಸಂಕೇತವಾಗಿಯೇ ಇಂದಿಗೂ ಜನರು ಧನತೇರಸ್ ದಿನದಂದು ಹೊಸ ಪಾತ್ರೆಗಳನ್ನು ಖರೀದಿಸುತ್ತಾರೆ. ಇದು ಮನೆಗೆ ಆರೋಗ್ಯ ಮತ್ತು ಸೌಭಾಗ್ಯವನ್ನು ತರುವುದರ ಸಂಕೇತವಾಗಿದೆ. ಭಗವಾನ್ ಧನ್ವಂತರಿಯು ಆಯುರ್ವೇದ ಮತ್ತು ಆರೋಗ್ಯದ ದೇವರಾಗಿರುವುದರಿಂದ ಧನತೇರಸ್ ಪ್ರಮುಖವಾಗಿ ಉತ್ತಮ ಆರೋಗ್ಯವನ್ನು ಬಯಸುವ ಹಬ್ಬವಾಗಿದೆ. ಈ ದಿನದಂದು ಕುಟುಂಬದವರಿಗಾಗಿ ಅವನನ್ನು ಪೂಜಿಸುವ ಮೂಲಕ ರೋಗಮುಕ್ತ ಜೀವನದ ಆಶೀರ್ವಾದವನ್ನು ಬೇಡಲಾಗುತ್ತದೆ. ಹೀಗೆ ಭಗವಾನ್ ಧನ್ವಂತರಿಯ ಈ ದಿವ್ಯ ಕಥೆಯು ಧನತೇರಸ್ ಹಬ್ಬಕ್ಕೆ ಅದರ ನಿಜವಾದ ಸ್ವರೂಪವನ್ನು ನೀಡುತ್ತದೆ. ಇದು ಕೇವಲ ಧನ ಕನಕಗಳ ಆಚರಣೆಯಲ್ಲ, ಬದಲಿಗೆ ಆರೋಗ್ಯವೆಂಬ ಮಹಾಸಂಪತ್ತನ್ನು ಬರಮಾಡಿಕೊಳ್ಳುವ ಪರ್ವಕಾಲ.